ಈ ಮಾತ ಎಲ್ಲರಿಗೆ ಗುರುತ್ವ. ಚೇತಟ್ಟು ಕೂಡಿರಿ ಸಭ ಶಾಂತ, ಗಮನವಿಟ್ಟು ಕುಂತಿರಿ ಸಭ ಶಾಂತ. ಏ ಹಾಡೋದ್ಯಾಕ ಹಾಕಿ ಕೇಳತೇನೆ, ಹೇಳುವಾಗ ಹಟ್ಟೆ ಮಾತು.
ನಂದಿ ಬಸವನ, ನಂದಿ ಬಸವನ ಆದ್ಯ ಕೊಯ್ಯಾತ ಶಿವನ ನಂದಿಗೆ ಕೋತಿ ಮುಖ ಯಾಕ ಬಂತು? ಮಂಗ್ಯಾನಂಗ ಭರಸ್ಬ್ಯಾಡೋ ಮೈ
ಮರತೋ,
ಮಂಗ್ಯಾನಂಗ ಕುಂದ್ರಬ್ಯಾಡೋ ಮೈ ಮರತೋ. ವಾನರಂಗನೆ ವನಪ ಮಾಡಬ್ಯಾಡೋ, ಹಿಡಲಿಲ್ಲ ಬಾಹೈ ಬಿಗುತ್ತ.
ಎದ್ದ ಮಾತ ಕೇಳ್ರಿ, ಎದ್ದಂಗ ಹೇಳತೇನೆ. ಈ ಮಾತ ಎಲ್ಲರಿಗೆ ಗುರುತ್ವ. ಚೇತೆಟ್ಟು ಕೂಡಿರಿ ಸಭ ಶಾಂತ, ಚೇತೆಟ್ಟು ಕೂಡಿರಿ ಸಭ ಶಾಂತ. ವೇದಾಂತ ಹಾಡುದ್ಯಾಕೋ ಮಾತಾಕಿ ಕೇಳತೇನೆ.
ಹೇಳೋಗ ಹಟ್ಟೆ ಮಾತು.
ಏ ನವಿಲೆ ನಾಂಗ ನಿಂದು, ನವಿಲೆ ನಾಂಗ ನಿಂದು ಇರಬೇಕು ಕುಣತ ಕತ್ಯಾಗ ಕುಣಿತ ನಿನಗ ಇಲ್ಲಕ್ಕೆ ಮಾತು.
ಕುಣತೋ ಎಲ್ಲಕ್ಕೆ ಮಾತು, ಎಲ್ಲಕ್ಕೆ ಮಾತು.
ಬಲಿ ಚಕ್ರ ಕತ್ಯಾಕಾಗಿ ಕುಂತ, ಬಲಿ ಚಕ್ರ ಕತ್ಯಾಕಾಗಿ ಕುಂತ. ಕಾಗೆಯಂಗಲೇ ಕೂಗಬ್ಯಾಡೋ ಕಾಯಿಗೆ, ಒಂದು ಕನ್ಯಾಕ ಉಳಿತೋ.
ಕಾಯಿಗೆ ಎದ್ದ ಮಹತ್ತ ಕೇಳ್ರಿ, ಎದ್ದಂಗ ಹೇಳ್ತೀನಿ ಈ ಮಾತ ಎಲ್ಲರಿಗೆ ಗುರುತು.
ಹೌದವ್ವ, ಗೊತ್ತದ ಎಲ್ಲರಿಗೂ ಗೊತ್ತದ,
ಚಿತ್ತೆಟ್ಟು ಕೂಡೇರಿ ಸಭ ಶಾಂತ, ಗಮನವಿಟ್ಟು ಕೂಡೇರಿ ಸಭ ಶಾಂತ.
ಗೊತ್ತಿದ್ದೆ ಎದ್ದು ಯಾರು.
ಏದಂತ ಹಾಡುದ್ಯಾಕೋ ಪಾತಾಕೆ ಕೇಳ್ತೇನೆ ಹೇಳೋ ಗಾಟೆ ಮಾತು
ಏ ಹಾಲ ಮಥದೊಳಗ, ಹಾಲ ಮಥದೊಳಗ ಐತಿ ಗಮ್ಮತ್ತ, ಆಯವನ ತಾಯಿ ತಂದೆ ಹೆಸರೇನಿತ್ತು.
ಮಾತು. ಏ ಹೆಸರೇನೆತ್ತು, ಹೆಸರೇನೆತ್ತು
ದೇವೇಂದ್ರ ರಾಯ ಮಡದಿ ಸುಭದ್ರಿ ಗೊತ್ತದ ಎಲ್ಲರಿಗೂ, ಗೊತ್ತಿದ್ದೆ ಎದ್ದು ಯಾರು.
ಹೌದು.
ಹೌದ್ ಹೌದ್. ಗೊತ್ತ ಐತಿ ಮಾಯಕ್ಕನವರು ತಾಂತೋ, ಗೊತ್ತೈತಿ ಮಾಯವನವರು ತಾಂತೋ.
ತಾತೋ
ಬೀರನ ತಾಯಿ ತಂದೆ ಗುರುತ ಹೇಳತೇನೆ, ಎರತಗಳು ಬ್ಯಾಡ್ರಿ ಹೊತ್ತ.
ಹೇಳತೇನೆ. ಏ ಎದ್ದ ಮಾತ ಕೇಳ್ರಿ, ಎದ್ದಂಗ ಹೇಳತ್ತೇನೆ. ಈ ಮಾತ ಎಲ್ಲರಿಗೆ ಗುರುತು, ಎತ್ತೆಟ್ಟು ಕೂಡೇರಿ ಸಭ ಶಾಂತ, ಗಮನವಿಟ್ಟು ಕುಂತೀರಿ ಸಭ ಶಾಂತೋ. ಏ ಅಂತ ಹಾಡೋದ್ಯಾಕ ಪಂತಾಕಿ ಕೇಳ್ತೇನೆ ಹೇಳೋ ಗಟ್ಟೆ ಮಾತು.
ಚಂದ್ರಾಮ ಒಳಗಿನ ಗುಟ್ಟು ಚಂದ್ರಾಮ ಚಂದ್ರಾಮ ಚಾಪ ಕೊಡ್ಲಿ ಯಾವಲ್ಲಿ ಮಾಯಕ್ಕಗದು ಹೆಂಗ ಆಗ್ಯದ ಸ್ವಂತ
ಏತೋ ಸ್ವತ್ತು
ಗೊತ್ತ ಐತಿ ಮಾಯವನವರು ಹೊತ್ತಾತೋ ಮತ್ತ ಬಿತ್ತಳೆದಂಗಾಯ್ತೋ.
ಗಟ್ಟಿ ಮಾತ ಹೊಟ್ಟೆ ತಿಳಿದಂಗಾಯ್ತು.
ಸುದರ್ಶನ ಚಕ್ರ ವಿಷ್ಣು ಇರುವುದು ಮಾಯಕ್ಕ ಹೆಂಗ ಬಂತೋ.
ಏ ಎದ್ದ ಮಾತ ಕೇಳ್ರಿ ಇದ್ದಂಗ ಹೇಳ್ತೀನಿ, ಈ ಮಾತ ಎಲ್ಲರಿಗೆ ಗುರುತು. ಎತ್ತೆತ್ತು ಕೂಡಿರಿ ಸಭ ಶಾಂತು, ಗಮನವಿಟ್ಟು ಕೂಡಿರಿ ಸಭ ಶಾಂತು. ಏದಂತ ಹಾಡೋದ್ಯಾಕ ಪಂತಾಕಿ ಕೇಳ್ತೇನೆ ಹೇಳೋ ಗಟ್ಟೆ ಮಾತು.
ಏ ಎಷ್ಟು ಅವತಾರ ಮಾಯವಾಗಿತ್ತು, ಯಾವ ಅವತಾರದಾಗ ಹೆಸರೇನಿತ್ತು?
ಎತ್ತು ಏ ಹೆಸರೇನೆತ್ತು ಹೆಸರೇನೆತ್ತು
ಒಡದ ಹೇಳು ಹಾಕಿ ನಿಂತೇನೆ ಶರತ್ತು, ಒಡದ ಹೇಳು ಹಾಕಿ ನಿಂತೇನೆ ಶರತ್ತು.
ಶರತೋ ಶರತೋ.
ಶಿವನ ತ್ರಿಶೂಲ ಮಾಯಕ್ಕ ಯಾಕ ಬಂತೋ ಹೇಳು ಮಾಡಿ ಅರ್ಥ.
ಏ ಎದ್ದ ಮಾತ ಕೇಳ್ರಿ ಎದ್ದಂಗ ಹೇಳತೇನೆ, ಈ ಮಾತ ಎಲ್ಲರಿಗೆ ಗುರುತು. ಎತ್ತೆಟ್ಟು ಕೂಡಿರಿ ಸಭ ಶಾಂತು, ಎತ್ತೆಟ್ಟು ಕೂಡಿರಿ ಸಭ ಶಾಂತು. ಏನಂತ ಹಾಡುದ್ಯಾಕ ಪಂತಾಕಿ ಕೇಳ್ತೇನೆ ಹೇಳೋ ಗಟ್ಟೆ ಮಾತು.
ಏ ಸಂಚಾರಿ ನಾರದಗ ಮೈ ಕಟ್ಟ ಮಸ್ತ, ಕಪ್ಪಿ ಮುಖ ಮಾಡಿಕೊಂಡ ಕುಂತ್ಯಾಕ ಶಿಸ್ತು.
ಮಸ್ತ ಶಿಸ್ತು
ತಿರುಗಿ ತಿರುಗಿ ಯಾದು ಸೋಸ್ತ, ತಿರುಗಿ ತಿರುಗಿ ಯಾದು ಸೋಸ್ತ.
ಸುಸ್ತು ಸುಸ್ತು.
ವಿಷ್ಣು ಪರಮಾತ್ಮ ರಾಮ ಹುಟ್ಟಿ ಬಂದು ಹೆಣ್ಣಿಗೆ ಯಾಕ ಅತ್ತ?
ಏ ಎದ್ದ ಮಾತ ಕೇಳ್ರೆ ಎದ್ದಂಗ ಹೇಳ್ತೀನಿ, ಈ ಮಾತ ಎಲ್ಲರಿಗೆ ಗುರುತು. ಎತ್ತಿಟ್ಟು ಕೂಡಿರಿ ಸಭ ಶಾಂತು, ಗಮನವಿಟ್ಟು ಕುಂತಿರಿ ಸಭ ಶಾಂತು. ಏ ತಂತ ಹಾಡುದಕ್ಕ ಪಂತಾಕಿ ಕೇಳ್ತೀನಿ.
ತಿಳುಗಟ್ಟೆ ಮಾತು.
ತೊಡೆ ಮ್ಯಾಗ ಪರಶುರಾಮ ಮಲಗಿದ್ದವತ್ತು, ಕರ್ನಾಗ ದುಂಬಿ ಹುಳ ಬಂದು ಕುಕ್ಕುತ್ತಿತ್ತು.
ಏ ಬಂದು ಕುಕ್ಕುತ್ತೆತ್ತೋ ಬಂದು ಕುಕ್ಕುತ್ತೆತ್ತೋ.
ಆ ಹುಳ ಮೊದಲೇನಾಗಿತ್ತು? ಎಲ್ಲಾರು ಹೇಳ್ತಾರೆ ಇಂದ್ರ ಅಂತೇಳಿ. ಇಂದ್ರನಿಕ್ಕಿಂತ ಮೊದಲು ಏನಾಗಿತ್ತು
ಹೌದ್.
ಹೇಳಬೇಕಾರೆ ಹೆಂಗಾಗಬೇಕು?
ಎಲ್ಲ ಹೇಳುದು ಹೋಗ್ಯದ್ರಿ ಮೂಡ.
ಆ ಹಾಡಿನಾಗ ಜನಪದಾಗಲ್ಲ, ಹಾಡಿನಾಗೆ ಮಾತು, ಹಾಡಿನಾಗೆ ಪ್ರಶ್ನೆ, ಮಾರ್ಗದಾಗ ಮಾತಲ್ಲ ನಮ್ಮ.
ಹಾಡನ್ಯಾಗ. ಹೌದ್. ಹಾ.
ಹಾಡಿನೊಳಗ ಪ್ರಶ್ನೆ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಯಾಕಪ್ಪ ಅಂದ್ರ ಹಾಡ ಹಾಗಬೇಕಾರ ಆ ಮುಗಳಿಹಾಳ ಮ್ಯಾಲ ಯಾವಾಗೂ ಮಿಲಾಪ ಕುಸ್ತಿ ಅಲ್ಲ.
ಹೌದು.
ಕುಸ್ತಿ ಮಾಡ್ಬೇಕಾರ ಊರು ಬಿಟ್ಟು 4 ಕಿಲೋಮೀಟರ್ ಮುಂದೆ ಬಂದಿರ್ಬೇಕಷ್ಟ.
ಹಾ, ಊರ್
ಅದು ಮಿಲಾಪ ಕುಸ್ತಿ ಆಗ್ತದೋ ಏನೋ ಊರಾಗ ಕುಸ್ತಿ ಆಗ್ತದನೋ ಏನೋ ಹೊರಗ
ಹೊರಗೆ ಬಂದ್ರೆ ಕೂನ ಆಗುದಿಲ್ಲ. ಊರ್ ಬಿಟ್ಟು ಒಂದ್ 50 ಕಿಲೋಮೀಟರ್ ಮ್ಯಾಲ ಬಂದ್ರನೆ.
ಆ ಮಿಲಾಪ ಆಗ್ತದನೋ ಏನು ಹೊರಗೆ ಆಗ್ತದನೋ ಏನ ನೇರ ನೇರ ಆಗ್ತದನೋ ಗೊತ್ತಾಗ್ತದ.
ಹಾ, ಊರಾಗ ನಡೆಯಲ್ಲ.
ಊರಾಗ ನಡೆಯಂಗಿಲ್ಲದ.
ಹಾ,
ಮಿಲಾಪಗಾರ ಮನ ಮೊದಲೇ ಸಮೀಪ ಹೋಗೋದಿಲ್ಲ.
ಅದ್ರ ಹಚ್ಚೋಳಂಗೂ ಇಲ್ಲ.
ಆದ್ರ ಏನೋ ಹಾಡ್ಬೇಕಾರ ಮಾತು ಹೇಳ್ಬೇಕಾರ ಟೈಟ್ ಇರ್ಬೇಕ, ಎಲ್ಲ ಟೈಟ.
ಹೌದ್ ಹೌದ್. ಫಿಟ್ನೆಸ್ ಬೇಕೆಲ್ಲ, ತಾಳ್ಮೆ ಅಟ್ಟ.
ಕಮಿಟಿ ಅವರು ಅಣ್ಣನ ಬಳಗದವ್ರು ಹೇಳಿರು ನಿರ್ಣಯ, ಹೋಗಿ ಮನ್ಕೊಂಡ್ ಬಿಟ್ರ ಅವರು.
ಏನತ್ರಿಪ್ಪ? ಹೋದ್ರ ಅವರು.
ಎಲ್ಲೇ ಕೂತಿರ್ಬೇಕನ್ನ ಇದೇಗ ಅವ್ರ ಹೇಳ್ಯಾರ, ಅವ್ರ ಬಾಯಿಲಿ ಏನ್ ಹೇಳಿರು? ಪ್ರಶ್ನೆ ಹಾಕಿ ನಾವು ಹೇಳಿನ್ರಿ, ಹೋಗಿ ಮನ್ಕೊಂಡ್ ಬಿಟ್ನಿ. ಕಮಿಟಿ ನಿರ್ಣಯ ಹೆಂಗಿರ್ತದ ಗೊತ್ತನ?
ಬರಾಬರಿ ಐತಿ.
ಬುಕ್ನ್ಯಾಗ ಪ್ರಶ್ನೆ ಅದಪ್ಪ ಅಂದ್ರ ಹೊತ್ತು ಹೊಂಡುತನ ಕುರ್ಚಿ ಬಿಟ್ಟು ಹೇಳಂಗಿಲ್ಲ ಅವ್ ಕಮಿಟಿ ಮಾಡವ್ರು.
ಹೌದ್. ಹೌದು.
ಒಂದಕ್ಕೆ ಹೋಗ್ತಂದ್ರೆ ಹೋಗಂಗಿಲ್ಲ ಅವ್ರು. ಆ ನಮೂನಿ ಬಂದೋಬಸ್ತ್ ಇರ್ತದ ಕಮಿಟಿ,
ಹೌದು ಹೌದು. ಕಮಿಟಿ ಅಂದ್ರೆ ಅದಕ್ಕತ್ತಾರ.
ಅದಕ್ಕೆ ಇರ್ತಾರ. ಅದು ಮಿಲಾಪ್ ಆಗ್ತದ. ಅವಾಗ ನಾವು ನೋಡ್ಬೇಕಾದ ಕಮಿಟಿಯವ್ರು ಹೆಂಗಿರ್ತಾರ ಅದನ್ನ ನೋಡಿ ಟೈಟ್ ಹಾಕಿ ನಾವು ಪ್ರಶ್ನೆ ಹಾಕಿ ಮಾತಾಡಬೇಕಾಗ್ತದ.
ಹಂಗ. ಹೌದು, ಕಮಿಟಿ ಅವ್ರು ಪಚ್ಚಿದ್ರೆ ನಾವು ಪಚ್ಚಿರ್ತೇವಿ.
ಹೌದಿಲ್ಲ?
ಹೌದು
ಯಾಕಂದ್ರ ಸಂದಿನ್ಯಾಗ ಯೂಟ್ಯೂಬ್ನು ಅದ, ನಾವು ಮಾತಾಡಿದೀವಿ.
ಹೌದು. ಏನತ್ರಿಪ್ಪ?
ಆ ಪೈಲಾ ಸಂದಿಗೆನೆ ಮಾತು ಹೇಳ್ರಿ ಅವ್ರು ಏನಂತೇಳಿ, ಸಂಧಿ ಸಂಧಿಗೆ ಪ್ರಶ್ನೆ ಆಗಬೇಕು.
ಏನತ್ರಿಪ್ಪ? ಪ್ರಶ್ನೆ ಆಗಬೇಕು.
ಸಂಧಿ ಸಂಧಿಗೆ ಒಂದು ಪ್ರಶ್ನೆ ಮಾಡ್ರಿ, ಸಂಧಿ ಸಂಧಿಗೆ ಬರ್ತೈತಿ ಅಂದ್ರೆ ಹೇಳಬೇಕು, ಇಲ್ಲಂದ್ರೆ ಇಲ್ಲ ತಿಳ್ಬೇಕು.
ಹೇಳ್ಯಾರ.
ಇಟ್ಟೆ ಹೇಳ್ರವ್ರು.
ಹೌದು.
ಮತ್ತ ಅದನ್ನು ಬರ್ತೈತಿ ಅಂದ್ರೆ ಮತ್ತೆ ಬುಕ್ಕ ತಂದೆ ಹೇಳಬೇಕು ಅಂತ ನಿರ್ಣಯ ಕೊಟ್ಟಿಲ್ಲ ಅವ್ರ.
ಕಮಿಟಿಯವ್ರ ಬುಕ್ಕನೆ ತಂದು ತೋರ್ಸ್ಲತ್ತೆ ಹೇಳೇ ಇಲ್ಲ.
ಪ್ರಶ್ನೆ ಹಾಕ್ಬೇಕಾರ ಯಾಕಪ್ಪ ಅಂದ್ರ ಯಾವ ಫುಲ್ ಪಾಯಿಂಟ್ ಇದು ಫುಲ್ ಪಾಯಿಂಟ್ ಮಾಡಬೇಕು, ಏನ ಎಟ್ಟು ಅಡಕ್ ಇರಬೇಕು, ಎಟ್ಟು ಗೋಚರ ಇರಬೇಕು, ಏನು ಅಲ್ಪ ವಿರಾಮ ಏನೋ ಕಾಮ ಏನೂ ಇರಬಾರದು.
ಹೌದಾ? ಹಾ, ಹೌದು.
ಇಂಥವೆಲ್ಲ ಒಂದು ನಿರ್ಣಯ ಮಾಡ್ಕೊಂಡು ಬುಕ್ ಬರ್ತತೆ. ಅವಾಗ ನಂತರ ಕಮಿಟಿ ಚಾಲೋ.
ಸುಮ್ಮನೆ 18ರ ಮಾಡಿದ್ರೆ 18ರ ಮಾಡಿದೆವಪ್ಪ, ನೀವೆಲ್ಲದ್ರಿ?
ಹೌದು, 18 ಮಾಡೋದ್ರೆ ಮಾಡಿಬಿಟ್ಟಿವಿ, 18 ಮಾಡಿದ್ರೆ 20 ಮಾಡಿದ್ರೆ 20 ಮಾಡ್ತೀವಿ ನಾವು.
ಕಮಿಟಿಯವ್ರು ಎಲ್ದ್ರಿ 18ರ ಅವರು?
ಹೌದಿಲ್ಲ?
ಹೌದು
ಯಾಕಂದ್ರ ಮಾತ ಯೂಟ್ಯೂಬ್ನು ಮುಂದದ ಇಲ್ಲಿ.
ಹೌದು ಹೌದ್ರಿಪ್ಪ,
ನಾವು ಸುಳ್ಳು ಹೇಳ್ರೆ ಯೂಟ್ಯೂಬ್ ಸುಳ್ಳು ಹೇಳಂಗಿಲ್ಲ.
ಸುಳ್ಳು ಹೇಳಲ್ಲದು.
ಯಾಕಂದ್ರೆ ನಾವು ಸುಳ್ಳು ಹೇಳ್ಬೋದು ಇಲ್ಲಿ. ಇನ್ನೂ ತನ ಏನೇನು ಮಾತಾಡಿದ್ರೆ ಎಲ್ಲ ರೆಕಾರ್ಡ್ ಅದ, ಅಲ್ಲಿ ನೋಡುವಂಥ ದೃಶ್ಯ ಕಾಣ್ತದ ನಮ್ಮ ಫೋಟೋನು.
ಹೌದ್ರಿಪ್ಪ, ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ತು ನಾವು ಯಾಕೆ ಎರಡು ಹಾಕಬೇಕಾಯ್ತಪ್ಪ ಅಂದ್ರ, ಸಬದಾಗ ಎರಡು ಪ್ರಶ್ನೆ ಪ್ರತಿಪಾದನೆ ಆಗ್ಯಾವ, ಕೂರಗಿ ಮುಂದೆ ಹೊಂಟದ, ತಾಳ ಒಂದೇ ತಾಳ ಇಟ್ಟು ಹೋಯ್ತು, ನಾವು ಒಂದೇ ತಾಳದಿಂದ ಹೋಗ್ತಿದ್ದೀವಿ ಹಿಂದಿಂದ.
ಯಾಕ್ರಿಪ್ಪ? ಹೌದಾ? ಅಂಟದ ಹೋಗ್ತಿದ್ದೇವಿ. ಹೌದು
ಮತ್ತು ಎರಡು ತಾಳಿದ್ದು ಅಂದ್ರೆ ನಾವು ಸ್ವಲ್ಪ ಕುಂಟಿ ಸ್ವಲ್ಪ ದೋಡ್ ತಗೋತಿದ್ದೀವಿ.
ಹೌದು ಹೌದು
ಅಗತಿ ಮೂರು ತಾಳ ಹಾಕಿ ಮುಂದ ಕೂರ್ಗಿ ಸಾಲ ಹಿಡಿದ್ರಪ್ಪ ಅಂದ್ರೆ ಐದು ಗೇಣಿಂದ ಬೆಳಸಾಲ ಹೊಡಿತಿದ್ದೀವಿ.
ಹೌದು ಹೌದು ಹೌದು
ಅದು ವಾಳೆ ಆಗ್ತದ, ಬಳದಾಗ್ತತೇನೋ ಏನ ಕಡದಾಗ್ತದನೋ ನೋಡ್ಕೊಂಡು ಹಿಂದೆ ಮಲು ಬಿಗಿತಿದ್ವಿ ನಾವು.
ಹೌದು, ಕೂನ್ ಆತಿತ್ತು. ಹೌದು ಹೌದು ಹೌದು.
ಹೌದಿಲ್ಲ? ಇಲ್ಲಿ ಮಗು ಮಲು ಬಿಗಿಯು ಕಡದ ಬಳದ ಕೊಳೆ ಮೇನೆ ಇಲ್ಲ,
ಇಲ್ಲಿ ಕಡದ್ರೆ ಮಾಡ್ರಿ, ನೀವು ಬಳದ್ರೆ ಮಾಡ್ರಿ, ಸುಮ್ಮ ಎತ್ತಿ ಹೊಡಿದಾಗದೈತ್ ನೋಡಿ.
ಹೊಡೆದಟ್ಟೆ ಅದ, ಹಿಂದ ಅಟ್ಟೆ ಹೊಡಿದದ.
ಹಾ ಹೌದು.
ಅದಕ್ಕೆ ಹೆಂಗ ಬರ್ತದಲ್ಲ ಹಂಗ ಹೊಡಿಬೇಕಾಗ್ಯದ.
ಏ ಬರಾಬರಿ ಅದ್ರಿಪ್ಪ.
ಹೌದಿಲ್ಲ?
ಹೌದು
ಕುಸ್ತಿ ಯಾಕಪ್ಪ ಅಂದ್ರೆ ಏನೋ ಮಾತಾಡ್ರು ಕೂಡ ಜ್ಞಾನದ ವ್ಯವಹಾರ ಆಗಿದ್ರ ಹೊತ್ತ ಹೊಂಡುತನ ಇವ್ರು ಎಷ್ಟು ಜನ ಕೂತಿದ್ರಲ್ಲ, ಒಬ್ರು ಎದ್ದು ಹೋಗ್ತಿರ್ತಿಲ್ಲ ಅವರು.
ಹೌದು ಹೌದು. ಇರ್ಲಿ, ಕೂನಾಗೆ ಎದ್ದು ಹೋಗ್ಯಾರ ಅವರು.
ಒಂದೊಂದು ಊರಾಗ ಆಗತಿ ನಮ್ಮ ಇಲ್ಲೇ ಗುಣಕಿ ಅಭಿಷೇಕ ಒಂದೊಂದು ಊರಾಗ ಮಾಡಿದ್ವಿ ಅವರು. ಸಣ್ಣ ಹುಡುಗದನಕರೆ ಅವ ಜಾನಪದ ಹಾಡುವಲಕ್ಕ, ನಾವು ಅವ್ರ ಅಪೋಸ್ ಜಾನಪದ ಹಾಡ್ತಿದ್ದಿಲ್ಲ.
ಹೌದು ಹೌದು ಹೌದು.
ಆದರೂ ಕೂಡ ತಮ್ಮ ಹಾಡಿದ್ದು ನಡೀತದ.
ನಡೀತದ,
ಯಾವುದೇ ಟೈಮ್ದಾಗ ಯಾವ ಟೈಮ್ದಾಗ ಅವ್ರ ಜೋಡಿ ನಾವು ಜಾನಪದ ಹಾಡ್ರೆ ನಮಗೆ ಮರ್ಯಾದೆ ಸಿಗುದಿಲ್ಲ.
ಕಿಮ್ಮತ್ ಸಿಗಲ್ರಿ.
ನಮ್ಮ ಲೆವೆಲ್ನಾಗ ಯಾರು ಇರ್ತಾರಲ್ಲ ಅವ್ರ ಜೋಡಿ ನಾವು ಜಾನಪದ ಹಾಡ್ರೆ ನಮಗೆ ಕಿಮ್ಮತ್ ಸಿಗ್ತದ.
ಹೌದು ಹೌದು.
ಆ ತಮ್ಮ ಜಾನಪದ ಹಾಡಿ ಕೂಗು ಹೊಡಿಸ್ರ ನಾವು ಅನುಭವ ಮಾತು ಹೇಳಿ ತಾಳಿ ಹೊಡಿಸಿ ಬಂದಿದೀವಿ ಒಂದೊಂದು ಊರಾಗ.
ಕೂಗು ಹೊಡಿಸಿರ ಹೌದು.
ಹಂಗಿರ್ಬೇಕದ ಮಾತು.
ಅವನ ಅಪೋಸಿಟ್ ನಾವು ಜನಪದ ಹಾಡ್ರೆ ಏನು ಹುಚ್ಚದ, ಸಣ್ಣ ಹುಡುಗನ ಇವು ಸಣ್ಣ ಆಗ್ಯಾವತ್ತಾರ ನಮಗ.
ಹೌದಿಲ್ಲ?
ಹೌದು ಹೌದು
ಹಂಗ ಮಾತಾಗಿರ್ಬಾರ್ದು. ಯಾನೋ ಮಾತು ಯಾಕಂದ್ರೆ ಹೆಂಗಿರ್ತದಲ್ಲ ಹಂಗೆ ಹೊಡಿಬೇಕಾಗ್ತದ.
ಹೌದು ಹೌದ್ರಿಪ್ಪ. ಸುಮ್ಮ ಎತ್ತೆ ಹೊಡ್ರಿ ನೀವು ದಿಂಡಿನ.
ಇದು ಮುಗಳಿಹಾಳ ಮ್ಯಾಳ ರೊಕ್ಕ ಗಳಸಕ್ ನಿಂತಿದ್ದ ಮ್ಯಾಳ ಅಲ್ಲಿದು.
ಯಾನ್ ದೇವ್ರ ಯಾನ್ ಕೊಡ್ಬೇಕನ್ನ ಕೊಟ್ಟು ಮರ್ತಾನ ಮುತ್ಯ ಮಾಳಿಂಗರಾಯ.
ಎಟ್ಟು ಕೊಡ್ಬೇಕಲ್ಲ ಕೊಟ್ಟದನ.
ಹೌದು
ಯಾಕಂದ್ರೆ ರೊಕ್ಕ ಗಳಸಕ್ ನಿಂತಿದ್ದೀವಪ್ಪ ಅಂತಂದ್ರ ಅದು ವ್ಯವಹಾರ 20,000 ಕೊಡ್ರಿ, ನಮ್ಮ ಊರು ಬಹಳ ದೂರ ಐತಿ ಹೇಳ್ತಿದ್ವಿ. ಈ ಹುಡುಗರು ನಮ್ಮ ಹುಡುಗರಿಗೆ ಎಟ್ಟು ಪೈಲಾನ ಸ್ಟೇಜ್ನಾಗ ಎಟ್ಟು ಟರ ಹೊಡೆದಿಲ್ಲ, ಇನ್ನೂ ತನ ನನ್ನ ಟರವ ಅಟ್ಟೆ ಅದ.
ಹೌದು ಹೌದು. ಹೌದಾ ಹೌದಾ?
ಅದಕ್ಕೆ ಮ್ಯಾಲೂ ಏರಂಗಿಲ್ಲ, ಕೆಳಗೂ ಇಳಂಗಿಲ್ಲ, ಅಟ್ಟೆ.
ಹೌದು ಹೌದು ಹೌದ್ರಿಪ್ಪ.
ಹಂಗೈತಿ ಮುಗುಳ್ಯಾಳದವ್ರು ಹೆಂಗ ಕಾರ್ಯಕ್ರಮ ಕೊಡ್ತಾರತ್ತೆ ನೋಡೇನೆ ಜನ ಕೊಡ್ತಿರ್ತಾರ, ಕೂಡ್ತಿರ್ತಾರ, ನೋಡೇನೆ ಬಂಡ್ರ ಕೊಡ್ತಿರ್ತಾರ.
ಸುಮ್ಮನೆ ಆಡ್ದೂರಿ ನಮ್ಮನ್ನ ಕರಸಾಲ.
ಅದಕ್ಕೆ ಸುಮ್ಮನೆ ಕರ್ಸಂಗಿಲ್ಲ. ತಿಂಗಳದಾಗ ಹತ್ತತ್ತು ಬಂಡ್ರ ಹಾಡಂಗಿಲ್ಲ ತಮ್ಮ.
ಹಾ
ಹೆಂಗದ ಅನುಭವ ಅದನೋ ಏನು ಚಿಲ್ಲರ್ ಮ್ಯಾಳಗತಿ ಮಾಡ್ತದನೋ ಹೆಂಗದ ಮ್ಯಾಳತಿ ನೋಡಿ ಕೊಡ್ತಿರ್ತಾರ.
ಹಾ ಹೌದು ಹೌದು
ಹೌದಿಲ್ಲ? ಈ ಸಿದ್ಧಾಟಿಕೆ ನಾಡ ಇಂಡಿ ತಾಲೂಕದಾಗ ಸಿದ್ಧಾಟಿಕೆ ಹುಟ್ಟಿದ ನಾಡದಾಗ ನಾವು ಯಾನು ಮಾತಾಡ್ಲಕತ್ತಿದೀವಿ, ಏನು ಹಾಡ್ಲಕತ್ತಿದೀವಿ,
ಹೌದು, ನಮ್ಮದಾಗದೆ ಅಲ್ಲಿದು
ನಮ್ಮ ಪರಿಜ್ಞಾನ ನಮ್ಮ ಮೈ ಮ್ಯಾಲ ನಮಗಿರ್ಬೇಕು.
ಬೇಕು.
ನಾ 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 ಅಂದ್ರ ರಾವಣ ನಾಶ ಆಗಿ ಹೋದ.
ಹೌದಾ?
ಮಂಡೋದರಿ ಹೇಳ್ತಿಳತ್ತೆ ಹೆಂಡತಿ, ಪತಿದೇವ ಸೀತಾಮಾತೆನ ತಂದ ಅಶೋಕವನದಲ್ಲಿ ಇಟ್ಟಿ ಕರೆ, ಮಗ ಸತ್ತ, ತಮ್ಮಗಳು ಸತ್ತ, ನನ್ನ ಮೈದ್ನಗಳು ಸಾಯ್ತ ಸತ್ತಾರ, ಇಡೀ ಲಂಕಾಪಟ್ಟಣೆ ನಾಶ ಆಗ್ಲಿಕ್ಕತ್ತದ.
ಏನತ್ತವ? ಓ ಇಟ್ಟಿಕ್ಕರೆ. ಹೌದು,
ನಿನ್ನ ಒಳಗಿನ ಹಂಕಾರ ತೆಗೆದ ಮೇಲೆ ಸೀತಾಮಾತೆನ ರಾಮಗ್ ಒಪ್ಪಸಂದ್ರು ಕೂಡ ಏ ಒಪ್ಸಂಗಿಲ್ಲ ಅಂದ ಹಗ್ಗರು ಹಂಕಾರ ತುಂಬಿತ್ತವಾಗ.
ಬಾಳ ತುಂಬಿತ್ತು.
ಆತ ತುಂಬಿತ್ತ ರಾಮನ ಕೈಯ ಮರ್ದನಾಗಿ ಹೋದ.
ಹೋದ ಮಠ ಮಠ ಮಧ್ಯದಾಗ.
ಹಾ ಸುನಗದಾಗ ಮರ್ದನ ಆಯ್ತನು.
ಏ ಸುನುಗದಾಗ ಲಗ ಹೊಡೆದ ನಾವೇನು?
ಹೊಡಿದಿಲ್ಲ ಅನ್ಬೇಡ ಅವರು, ಅವ ಹಿಂಬರಿಕೆ ಮುಂಬರಿಕೆ ಕುಡಿ ಹೊಡಿತಾನ ನಾವು.
ಏ ನಿಮ್ಮ ಮಗ ಹೊಡೆದ ಅಂತ ನಾವೇನು ಹೇಳಿದೆ ಸುನುಗನ್ಯಾಗ?
ಹೌದಿಲ್ಲ? ಹಂಗ ಮಾತಾಗಿರ್ಬಾರ್ದು.
ಹೌದು,
ಮಾತು ಏನೋ ಕೂಡ ಜ್ಞಾನದ ಮಾತುಗಳು ಹೊರಗೆ ಬಂದಿರ್ಬೇಕನ್ನುವಂಥ ಮಾತನ್ನು ಹೇಳಿ
ಇಂಡಿ ತಾಲೂಕು ಎಲ್ಲಾ ಕಡೆ ಬೆಕ್ಕಲ್ ಮಾಡಿ ಬಂದ್ರು. ಇಂಡಿ ತಾಲೂಕು, ಇಂಡಿ ತಾಲೂಕಿನಾಗ ಏನು ನಡೆಯಲ್ಲ ಇಲ್ಲಿ ಪಾಲ್ತು.
ನಾವು ಇಟ್ಟಾಗ ಹಾಲ ಕರ್ನಾಟಕದಾಗ ಹಾಡಿದ್ವಿ ಕರೆ. ಹಾ,
ಇಲ್ಲಿ ಬಂದು ನಾವು ಪಾಲ್ತು ದಗದ ಮಾಡ್ತಂದ್ರೆ ನಮಗೆ ದೇವ್ರು ಒಲೆ ಹಂಗಿಲ್ಲ.
ಅದಕ್ಕೆ ಮತ್ತು ಕಮಿಟಿಯವ್ರು ಎಟ್ಟು ಹೇಳ್ಯಾರಲ್ಲ ಅಟ್ಟೆ ಕೇಳಬೇಕಾಗ್ತದ.
ಹೌದು ಹೌದ್ರಿಪ್ಪ.
ಹಾ, ಹೌದಿಲ್ಲ? ಅದಕ್ಕೆ ಕಮಿಟಿ ಅವ್ರನ್ನ ಕರೆಸಿ ಕೇಳಿದ್ರು ಅವರು, ಏನೋ ಬಂದು ಹೇಳ್ರ ಅವರು.
ಏನತ್ರಿಪ್ಪ ಹೇಳಿದ ಕಾಕ
ಪೈಲಾವ ಸಂಧಿಗೆ ಒಂದು ಬ್ಯಾರೆ ಹೇಳಿದ್ರು, ಈ ಸಂಧಿಗೆ ಬ್ಯಾರೆ ಹೇಳಿದ್ರು.
ಹೇಳಿರು. ಹೌದು, ಕಮಿಟಿ ಹೌದು ಮತ್ತು ಹೌದು
ಹಾ, ಹೌದಿಲ್ಲ? ಯಾಕಂದ್ರೆ ನಾವೇನ ಬ್ಯಾರೆ ಊರನವ್ರ, ನಾವೇನು ಇವತ್ತು ಇನ್ನೊಂದು ಭಾಳಾರ ಇನ್ನೊಂದು 2 ತಾಸು ಇರ್ತೀವಿ ಅಷ್ಟೇ.
ಹೌದು, ಮತ್ತ ಹೋಗೋರಿ.
2 ತಾಸು ಇರ್ತೀವಿ ರೈಟ್. ಮನೆಗೆ ಕೊಡುವಂಗೆ ಕೊಡ್ತೀರಿ, ಹೋಗುವಂಗೆ ಕೊಡ್ತೀರಿ, ನೀವು ಪಗಾರ ತೊಗೊಂಡು ಮನೆಗೆ ಹೋಗುವಂಗೆ ಹೋಗ್ತೀರಿ.
ಹೌದು, ನಾವು ಹೋಗ್ತೇವಲ್ರಿ ಮನೆಗೆ.
ಅದಕ್ಕೆ ನಮ್ಮ ಮುಗುಳ್ಯಾಳದವ್ರು ಏನು ಹಾಡಿರು, ಏನು ಮಾತಾಡಿರು ಅನ್ನುವಂಥ 4 ಜನರಿಗೆ ಮನೋರಂಜನೆ ಬಂದು ತಿಳುವಳಿಕೆ ಮಾತು ಗೊತ್ತಾಗಿರ್ಬೇಕು.
ಹೌದು, ಪಾಲ್ತು ಮಾತಾಗಿರ್ಬಾರ್ದು ಹಾಡಿಕೆ.
ಹಂಗಂದ್ರೆ ಹಾಡಿಕೆ ಅದು. ಹೌದಿಲ್ಲ?
ಹೌದು,
ಇದು ಈಗ ಹಾಡೋದು ಚೌಡಿಕೆ ಇದು.
ಈ ಚೌಡಿಕೆ ಅಲ್ಲಲ್ರಿ, ಇದು ಬ್ಯಾರನೇ ಐತಿ. ನನಗೆ ಹುಚ್ಚಿಡ್ದೈತಿ ಇವತ್ತು.
ಹಿಂಗ ಇರ್ಲಿ.
ಹೌದು,
ಅದಕ್ಕೆ ಕೇಳೋ. ತೆಡಿಮ್ಯಾಗ ಪರಶುರಾಮ ಮಲಗಿದ್ದವತ್ತು, ಕರ್ಣಗ ತುಂಬಿ ಹುಳ ಬಂದು ಕುಕ್ಕುತ್ತಿತ್ತು.
ಬಂದು ಕೊಕ್ಕುತ್ತಿತ್ತು, ಬಂದು ಕೊಕ್ಕುತ್ತಿತ್ತು.
ಆ ಹುಳ ಮೊದಲೇನಾಗಿತ್ತು, ಆ ಹುಳ ಮೊದಲೇನಾಗಿತ್ತು. ತಡ ಮಾಡಬೇಡ ತೋಡಿಗೆ ತೋಡ ಉತ್ತರ ಬರಲಿರ್ತ.
ಏ ಎದ್ದ ಮಾತ ಕೇಳ್ರೆ ಎದ್ದಂಗ ಹೇಳ್ತೇನೆ, ಈ ಮಾತ ಎಲ್ಲರಿಗೆ ಗುರುತು. ಎತ್ತೆಟ್ಟು ಕುಡಿರಿ ಸಭ ಶಾಂತೋ, ಎತ್ತೆಟ್ಟು ಕುಡಿರಿ ಸಭ ಶಾಂತೋ. ಏದಂತ ಹಾಡುದಕ್ಕ ಪಂತಾಕಿ ಕೇಳ್ತೀನಿ ಹೇಳೋ ಗಟ್ಟಿ ಮಾತು.
ಅಜ್ಞಾನ ಕಳಕೋರ ಗುರುವಿಗೆ ಬ್ಯಾರ, ಗುರುವಿನ ಮ್ಯಾಲ ಭಕ್ತಿ ಭಾವಿರಲಿ ನಿರುತ್ತ.
ವ್ಯರ್ಥ ಏ ಭಾವಿರಲಿ ನಿರುತ್ತೋ, ಭಾವಿರಲಿ ನಿರುತ್ತೋ,
ಶ್ರೇಷ್ಠ ಜನ್ಮ ಮಾಡ್ಕೋ ಬ್ಯಾಡ ವ್ಯರ್ಥ, ಶ್ರೇಷ್ಠ ಜನ್ಮ ಮಾಡ್ಕೋ ಬ್ಯಾಡ ವ್ಯರ್ಥ.
ವ್ಯರ್ಥ.
ಭವದಾಗ ಬೈಲಾಳು ಬೈಲಾಗಿ ಹೋಗುವಾಗ ಭಕ್ತಿ ಬೀಜ ಬಿತ್ತ.
ಏ ಎದ್ದ ಮಾತ ಕೇಳ್ರೆ ಎದ್ದಂಗ ಹೇಳ್ತೀನಿ, ಈ ಮಾತ ಎಲ್ಲರಿಗೆ ಗುರುತು. ಎತ್ತೆಟ್ಟು ಕುಡಿರಿ ಸಭ ಶಾಂತು, ಗಮನವಿಟ್ಟು ಕುಡಿರಿ ಸಭ ಶಾಂತು. ಏದಂತ ಹಾಡುದಕ್ಕ ಪಂತಾಗಿ ಕೇಳ್ತೀನಿ ಹೇಳೋ ಗಟ್ಟಿ ಮಾತು.
ಏ ಅಜ್ಞಾನ ಕಳಕೋರ ಗುರುವಿಗೆ ಬ್ಯಾರ, ಗುರುವಿನ ಮ್ಯಾಲ ಭಕ್ತಿ ಭಾವಿರಲಿ ನಿರುತ್ತ.
ವ್ಯರ್ಥ ನಿರುತ್ತೋ
ಶ್ರೇಷ್ಠ ಜನ್ಮ ಮಾಡ್ಕೋ ಬ್ಯಾಡ ವ್ಯರ್ಥ, ಶ್ರೇಷ್ಠ ಜನ್ಮ ಮಾಡ್ಕೋ ಬ್ಯಾಡ ವ್ಯರ್ಥ.
ವ್ಯರ್ಥೋ ಶ್ರೇಷ್ಠ ಜನ್ಮ ವ್ಯರ್ಥ.
ಮಾನವ ಜನ್ಮಕ್ಕ ಬಂದು ಗುರು ಸೇವಾ ಮಾಡಿ ಭಕ್ತಿ ಮಾಡಿ ಮುಕ್ತಿ ಪಡ್ಕೋಬೇಕಾಗಿದೆ. ಗುರು ಸೇವಾ ಮಾಡ್ಲದ ಜನ್ಮ ವ್ಯರ್ಥ ಆಗ್ತದ.
ಸುಳ್ಳು ವ್ಯರ್ಥ ಮಾಡ್ಕೋಬ್ಯಾಡ್ದು,
ಇಲ್ಲಿ ನಾವು ಏನಾರ ವಾದ ಯಾಕಂದ್ರ ಆ ಡಾಲ ಕಡೆ ಬೆಳ್ಳಿ ಬಂಗಾರ ಏನಾರ ಒಂದು ಪ್ರೈಸ್ ಇಟ್ಟಿದ್ರ ಅಲ್ಲಿ ವಾದ ಮಾಡಿದ್ರೆ ಅದಕ್ಕೆ ಬೆಲೆ ಸಿಗ್ತಿತ್ತು. ಇಲ್ಲಿ ಮತ್ತೆ ಸುಮ್ಮನೆ ವಾದ ಮಾಡಿದ್ರೆ ವ್ಯರ್ಥ ಆಗ್ತದ.
ವ್ಯರ್ಥ ಆಗ್ತದ.
ಹೌದಿಲ್ಲ?
ಹೌದ್ರಿಪ್ಪ,
ಯಾಕಪ್ಪ ಅವ್ರು ಒಂದು ಹಾಕಂದಾರ ಕಮಿಟಿ ಅವ್ರು ಅನ್ನೋದು ಪ್ರಶ್ನೆ.
ಹೌದು
ಏ ನಾ ಎರಡು ಹಾಕಂದಿನಿ ಅನ್ನೋದು, ಅವ್ರು ಒಂದು ಹಾಕಂದರು, ನಾ ಒಂದು ಅನ್ನೋದು ಇದಾಗು ಮಾತಲ್ಲ.
ಹೌದು ಹೌದು ಹೌದ್ರಿಪ್ಪ,
ಅದಕ್ಕೆ ಪ್ರೂಫ್ ಆಗ್ಬೇಕಾರೆ ಒಂದು ನೇರವಾಗಿ ಅದು ಗೊತ್ತಾಗ್ತಿತ್ತು. ಅದು ಸುಮ್ಮನೆ ವ್ಯರ್ಥ ಆಗಿರಬಾರ್ದು.
ಆತಿತ್ತು. ಎಲ್ಲಾನೇ ವ್ಯರ್ಥ ಆಗೈತಿ ಇವತ್ತು.
ಹಾ, ಶ್ರೇಷ್ಠ ಜನ್ಮ ಮಾಡ್ಕೋ ಬ್ಯಾಡ ವ್ಯರ್ಥ.
ಮಾಡ್ಕೋ ಬ್ಯಾಡ ವ್ಯರ್ಥ.
ಭವದಾಗ ಬೈಲಾಳು ಬೈಲಾಗಿ ಹೋಗುವಾಗ ಭಕ್ತಿ ಬೀಜ ಬಿತ್ತೋ.
ಏ ಎದ್ದ ಮಾತ ಕೇಳ್ರಿ ಎದ್ದಂಗ ಹೇಳ್ತೇನೆ, ಏ ಮಾತ ಎಲ್ಲರಿಗೆ ಗುರುತು. ಎತ್ತೆಟ್ಟು ಕೊಡಿರಿ ಸಭ ಶಾಂತು, ಎತ್ತೆಟ್ಟು ಕೊಡಿರಿ ಸಭ ಶಾಂತು. ಎದ್ದಂತ ಹಾಡುದಕ್ಕ ಬಂತಾಕಿ ಕೇಳ್ತೀನಿ ಹೇಳೋ ಗಟ್ಟಿ ಮಾತು.
ಏ ಸುಮಿತ್ರ ಸಾಹಿತ್ಯ ಸುರದಂಗ ಮುಗುಳ್ಯಾಳಕ್ ಬರ್ಬೇಕಾದ್ರ ಬೆಳಗಾವ್ ಬಸ್ಸಿಗೆ ಹತ್ತೋ,
ಮೊತ್ತ ಏ ಬೆಳಗಾವ್ ಬಸ್ಸಿಗೆ ಹತ್ತೋ, ಬೆಳಗಾವ್ ಬಸ್ಸಿಗೆ ಹತ್ತೋ.
ಯರಗಟ್ಟಿಂದ ಕಿಲೋಮೀಟರ್ 20, ಯರಗಟ್ಟಿಂದ ಕಿಲೋಮೀಟರ್ 20. ನಾದ ಕೇಳಿ ಕಾಂತನ ಹಾಲು ಮತ್ತ ಹಡ್ಡಿ ಹೇಳನ ಉಂಡಂಗ ಅಮೃತ.
ಏ ಎದ್ದ ಮಾತ ಕೇಳ್ರಿ ಎದ್ದಂಗ ಹೇಳ್ತೇನೆ ಈ ಮಾತ ಎಲ್ಲರಿಗೆ ಗುರುತು. ಎತ್ತಿಟ್ಟು ಕೊಡಿರಿ ಸಭ ಶಾಂತು, ಎತ್ತಿಟ್ಟು ಕೊಡಿರಿ ಸಭ ಶಾಂತು. ಏದಂತ ಹಾಡುದಕ್ಕ ತಂತಾಕಿ ಕೇಳ್ತೀನಿ ಹೇಳೋ ಗಟ್ಟಿ ಮಾತು.
ಏ ಸುಮಿತ್ರ ಸಾಹಿತ್ಯ ಸುರದಂಗ ಮೊತ್ತ ಮುಗುಳ್ಯಾಳಕ ಬರ್ಬೇಕಾದ್ರ ಮುದೋಳ ಬಸ್ಸಿಗೆ ಹತ್ತು.
ಏ ಮುದಳ ಬಸ್ಸಿಗತ್ತೋ, ಮುದಳ ಬಸ್ಸಿಗತ್ತೋ.
ಯಾದವಾಡದಿಂದ ಕಿಲೋಮೀಟರ್ 20, ಯಾದವಾಡದಿಂದ ಕಿಲೋಮೀಟರ್ 20. ನಾದಿಕೇಡಿ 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 ಕಾಂತನ್ನ ಹಾಲು ಮತ್ತ ಹಡ್ಡಿ ಹೇಳನ ಉಂಡಂಗ ಅಮೃತ.
ಅದ್ ಕೇಳಿ. ಏ ಎದ್ದ ಮಾತ ಕೇಳ್ರಿ ಎದ್ದಂಗ ಹೇಳ್ತೇನೆ, ಈ ಮಾತ ಎಲ್ಲರಿಗೆ ಗುರುತು. ಎತ್ತೆಟ್ಟು.